ನಮಸ್ಕಾರ ಬಂಧುಗಳೇ, IPL RCB ವಿಶೇಷ ಸಂಚಿಕೆಗೆ ತಮಗೆಲ್ಲರಿಗೂ ಸುಸ್ವಾಗತ. ಇವತ್ತ ಚೆನ್ನೈನ MA Chidambaram ಮೈದಾನದೊಳಗ ನಮ್ಮ ತಂಡ ನಮ್ಮ ಸಾಂಪ್ರದಾಯಿಕ ಎದುರಾಳಿ ಚೆನ್ನೈ ಸೂಪರ್ ಕಿಂಗ್ ಜೊತೆಗೆ ಆಡ್ತೈತಿ. ಸೊ ನಮ್ಮ ತಂಡ ಈ ವರ್ಷ CSKಗಿಂತ ಭಾಳ ಸ್ಟ್ರಾಂಗ್ ಐತೆ ಅಂತ ಹೇಳ್ಬೋದು.
Heaved away! Second six, that's hit.
ಹಿಂದಿನ ಪಂದ್ಯ ನಾವು ಕಳೆದ ವರ್ಷದ ಚಾಂಪಿಯನ್ಗಳನ್ನ ಅವ್ರ ಮನ್ಯಾಗ ಹೊಕ್ಕು ಹೊಡೆದು ಬಂದೀವಿ.
Well, third tier, fourth tier.
ಚೆನ್ನೈ ತಮ್ಮ ಕಳೆದ ಪಂದ್ಯವನ್ನ ಮುಂಬೈ ಇಂಡಿಯನ್ಸ್ ಜೊತೆಗೆ ಗೆದ್ದೈತಿ. ಎರಡೂ ತಂಡಗಳು ಒಂದೊಂದು ಪಂದ್ಯವನ್ನ ಗೆದ್ಕೊಂಡು ತಮ್ಮ ಎರಡನೇ ಪಂದ್ಯವನ್ನ ಇವತ್ತ ಆಡಕತ್ತವು. ಇಲ್ಲಿ ನಮ್ಮ RCB ತಂಡದ ಒಂದು ಸ್ಪಿನ್ ಸ್ಟ್ರೆಂತ್ ಟೆಸ್ಟಿಂಗ್ ಆಗುತ್ತೆ. ನಮ್ಮ ಹತ್ರ ಇಬ್ರು ಸ್ಪೆಷಲಿಸ್ಟ್ ಸ್ಪಿನ್ನರ್ ಅದಾರ. ಒಬ್ರು ಲೆಗ್ ಸ್ಪಿನ್ನರು, ಒಬ್ರು ಆಫ್ ಸ್ಪಿನ್ನರು, ಇನ್ನೊಬ್ರು ಲಿವಿಂಗ್ಸ್ಟನ್ ಮೂರನೇ ಸ್ಪಿನ್ನರ್ ಆಗಿ ಹಾಕ್ಬೋದು. ಮೂರು ಜನ ಪೇಸರ್ ಆಡಿಸ್ತಾರ. ಇವತ್ತ ಭುವನೇಶ್ವರ್ ಕುಮಾರ್ ಅವರು ಆಡ್ಬೋದು ಅಂತ ಅನಿಸ್ತೈತಿ. ಅವ್ರಿಗೇನೋ ಸ್ವಲ್ಪ ಏನೋ ಗಾಯ ಆಗಿತ್ತಂತೆ. ಸೊ ಅದು ಕರೆಕ್ಟ್ ಆಗಿತ್ತಂದ್ರೆ ಇವತ್ತು ಅವ್ರು ಆಡೇ ಆಡ್ತಾರೆ. ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಬೇಕಲ್ಲಿ. ಯಾಕಂದ್ರೆ ಈ ಪಿಚ್ ಸ್ಪೀಡ್ ಅನ್ನ ತಗೊಳಂಗಿಲ್ಲ, ವೇರಿಯೇಷನ್ಸ್ ತಗೊಂತೈತಿ, ಸ್ವಿಂಗ್ ತಗೋತೈತಿ. ಸೊ ಭುವನೇಶ್ವರ್ ಕುಮಾರ್ ಆಡಿದ್ರೆ ಒಂದು ಬ್ಯಾಟಿಂಗ್ ಬಲನೂ ಬರ್ತೈತಿ RCBಗೆ. ಆನಂತರ ಒಂದಿಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಏನಂತಂದ್ರೆ, ಕಳೆದ ಪಂದ್ಯದ ಗತೆ RCB ಮೇಲೆ ಇಲ್ಲಿನೂ ಒಂದು ಕರಿನೆರಳು ಐತಿ. ಏನಂತಂದ್ರೆ ಅಲ್ಲೇನೋ ಹೇಳಿದ್ರಲ್ಲ, ಒಂದು 7 ವರ್ಷ ಆಗಿತ್ತಂತ, ಒಂದೇ ಮ್ಯಾಚ್ ಗೆದ್ದಿತ್ತಂತ, ಸೊ ಹಂಗಂತೆ ಹಿಂಗಂತೆ ಅಂತೇಳಿ ಆನ್ ಪೇಪರ್ದಾಗ ನೀನ್ ಹೇಳಿದ್ರಲ್ಲ, ಇಲ್ಲಿ ಆನ್ ಪೇಪರ್ದಾಗ CSK ದವ್ರು ಸ್ಟ್ರಾಂಗ್ ಅದಾರ. ಅಂದ್ರೆ 2008 ಇನಾಗ್ರಲ್ ಟೂರ್ನಾಮೆಂಟ್ ಇತ್ತಲ್ಲ, ಅಲ್ಲಿ ಅಷ್ಟೇ ಅವತ್ತು ಒಮ್ಮೆ ನಾವು ಏನೋ ಚಪಾಕ್ನಲ್ಲಿ ಗೆದ್ದೀವಂತ RCBದವರು. ಆ ನಂತರ ಗೆದ್ದಿಲ್ಲ ಅಂತ. ನಾವು ಗೆದ್ದಿಲ್ಲ ಅನ್ನೋದಕ್ಕಿಂತ CSK ಅಲ್ಲಿ ಭಾಳ ಆಡಿಲ್ಲ ಅನ್ನೋಂತ ಹೇಳ್ಬೋದು ನಾವು. ಯಾಕಂದ್ರೆ ಒಂದು 3 ವರ್ಷ ಅವೇ ಹೋಮ್ ಫಾರ್ಮ್ಯಾಟ್ ಅನ್ನ IPL cancel ಮಾಡಿತ್ತು. ಒಂದ್ 3 ವರ್ಷ ದುಬೈದಾಗ ಆಡಿದ್ವಿ, ಒಮ್ಮೆ ಸೌತ್ ಆಫ್ರಿಕಾದಾಗ ಆಡಿವಿ, ಒಂದ್ 2 ವರ್ಷ ಇವರೇ ಇದ್ದಿದ್ದಿಲ್ಲ ಬಿಡ್ರಿ, ಅದೇನೋ ಗಣಾಂಧರಿ ಕೆಲಸ ಮಾಡಿ ಹೋಗಿದ್ರಂತ.
ये बड़ी अच्छी बात कही आप।
ಸೊ ಒಂದ್ 2 ವರ್ಷ ಇವರೇ ಇದ್ದಿದ್ದಿಲ್ಲ, ಹಿಂಗಾಗಿ ಒಂದೇ ಗೆದ್ದಿವಂತ ನಾವು. ಸೊ ಇವತ್ತ ನಾವು ಎರಡನೇ ಪಂದ್ಯವನ್ನ ಗೆಲ್ತೀವಿ ಅಲ್ಲಿ. ನಾವು ಈ ವರ್ಷದ ಆಡುವ ಎರಡನೇ ಪಂದ್ಯನೂ ಗೆಲ್ತೀವಿ, ಎರಡನೇ ಸರಿನೂ ಗೆದ್ದಂಗೆ ಆಕೈತೆ ನಮಗಲ್ಲಿ ಚಪಾಕ್ನಾಗ. ಯಾಕಂತಂದ್ರ ಲಾಸ್ಟ್ ಮ್ಯಾಚ್ನಾಗ 174 ಹೊಡೆದ್ರು ನಮ್ಮ ಅರ್ಧ ಬ್ಯಾಟಿಂಗ್ ಸ್ಟ್ರೆಂತ್ ಅಷ್ಟೇ ಎಕ್ಸ್ಪೋಸ್ ಆಗೈತಿ. ಬಿಗ್ ಹಿಟ್ರ್ ಇನ್ನೂ ಬರಾರಿದ್ರು. ಲಿವಿಂಗ್ಸ್ಟನ್ ಅವ್ರು ಬರೇ ಒಂದು 5 ಬಾಲ್ ಆಡಿದ್ರು, ಜಿತೇಶ್ ಶರ್ಮಾ ಅವರಿದ್ರು, ಟಿಮ್ ಡೇವಿಡ್ ಅವರಿದ್ರು, ಕೃಣಾಲ್ ಪಾಂಡೆ ಅವರಿದ್ರು, ಮತ್ತೆ ಇವತ್ತು ಭುವನೇಶ್ವರ್ ಕುಮಾರ್ ಬಂದ್ರೆ ಅವರು ಬ್ಯಾಟ್ ಬೀಸೋರು ಅದಾರ. ಇಲ್ಲಿ ಒಂದು ಕೀ ಫ್ಯಾಕ್ಟರ್ ಆಗಿ ನಮ್ಗೆ ಪಡಿಕ್ಕಲ್ ಅವರು ವರ್ಕ್ ಮಾಡ್ತಾರ. ಸಪೋಸ್ ಫಸ್ಟ್ ಬ್ಯಾಟಿಂಗ್ ಮಾಡಿದ್ರ ಅವರು playing 11 ಆಗಿ ಇರ್ತಾರ. ಸೊ ಅವ್ರು ಒಂದು ಕೀ ಫ್ಯಾಕ್ಟರ್ ಆಗ್ತಾರೆ. ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಒಂದು ಸ್ಲೋ ಪಿಚ್ನೊಳಗೆ ಅವರು ಮತ್ತೆ ಕೊಹ್ಲಿ ಅಂತವ್ರು ಆಟ ಚಲೋ ಆಡ್ತಾರೆ, ಇಲ್ಲೇ ಚಲೋ ಆಕೈತೆ ಅವ್ರಿಗೆ. ಟಾಸ್ ಗೆದ್ದವ್ರು ಇಲ್ಲೇ 100% ಚೇಸ್ ಮಾಡಕ ಹೋಗ್ತಾರೆ, ಯಾಕಂದ್ರೆ ಸ್ವಲ್ಪ ಡ್ಯೂ ಫ್ಯಾಕ್ಟರ್ ಬರ್ತ ಅನ್ಕೋತೀನಿ. ಸೊ ಅವ್ರ ಕಡೆಗೆ ಲಾಸ್ಟ್ ಮ್ಯಾಚಿನ ಬಗ್ಗೆ ಅನಲೈಸ್ ಮಾಡಿದ್ರೆ ಅವ್ರ ಸ್ಪಿನ್ನರ್ ಅಷ್ಟು ಇಬ್ರು ರವಿಚಂದ್ರನ್ ಅಶ್ವಿನ್ ಮತ್ತು ರವೀಂದ್ರ ಜಡೇಜಾ ಅವರು ಅಷ್ಟು ಭಯಾನಕವಾಗಿ ಏನು ಬೌಲಿಂಗ್ ಮಾಡಿಲ್ಲ. ಒಬ್ರು 8ರ ಆಸ್ಪಾಸ್ ರನ್ ಕೊಟ್ಟರು, ಒಬ್ರು 7ರ ಆಸ್ಪಾಸ್ ರನ್ ಕೊಟ್ಟರು. ಅಂಡ್ ಜಡೇಜಾ ಅವರು ತಮ್ಮ ಕೋಟಾನು ಪೂರ ಮಾಡಲಿಲ್ಲ. ನೂರ್ ಅಹ್ಮದ್ ಅವ್ರನ್ನ ಒಂದ್ ಸ್ವಲ್ಪ ಅಬ್ಸರ್ವ್ ಮಾಡ್ಬೇಕಾಗ್ತೈತಿ. So left hand wrist spinner ಅವರೇ ಒಂದ್ ಸ್ವಲ್ಪ ಚಲೋ ಬೌಲಿಂಗ್ ಹಾಕಿದ್ರು. ಮಿಕ್ಕಿದವರು ಅಂತ ಹೇಳ್ಕೊಂಡಂಗೆ ಏನು ಅವರು ಆಡಿಲ್ಲ. ಸೊ ಏನೋ ಧೈರ್ಯ ಮಾಡಿ ಋತುರಾಜ್ ಅವರು ಫಾಸ್ಟ್ ಆಗಿ ಆಡಿದ್ರು. ಅದರ್ವೈಸ್ ಅವ್ರ ಕಡೆ ಫಾಸ್ಟ್ ಆಡುವಂಥ ಬ್ಯಾಟ್ಸ್ಮನ್ಗಳು ಇಲ್ಲ. ಸೊ ನಮ್ದು ಒಂದು ಭಾರತೀಯ ಕ್ರಿಕೆಟ್ ಅಭಿಮಾನಿಯಾಗಿ ನಮ್ಮ ಸ್ಪೋರ್ಟ್ಸ್ ವೇದಿ ತಂಡದ ಒಂದು ಹಾರೈಕೆ ಏನಂತಂದ್ರೆ, ಥಲಾ ಅವರು ಒಂದು 5-6 ಓವರ್ ಮೊದಲ ಬ್ಯಾಟಿಂಗ್ ಬರ್ಬೇಕು. ಅವರಂತೂ 6 ವಿಕೆಟ್ ಹೋಗಿಂದ ಬರ್ತಾವು. ನಮ್ಮ ಆಸೆನೂ ಅದೇ ಐತಿ, ಒಂದು 13-14 ಓವರಿಗೆ RCB ಅವರು ಒಂದು 6 ವಿಕೆಟ್ ತೆಗಿಲಿ, ನಾವು ತಲಾನ ಒಂದು 5-6 ಓವರ್ ನೋಡ್ಬೇಕು, ಒಂದು 6-4 ಅವ್ರ ಕಡೆಯಿಂದ ನೋಡ್ಬೇಕು ನಾವು. ಆ ನಂತರ ಸ್ವಲ್ಪ ನಮ್ಮ ಹುಲಿಗೆ ಕೊಹ್ಲಿ ಸಾಹೇಬ್ರಿಗೆ ಹೊಡ್ಯಾಕ ಒಂದಿಷ್ಟು ರನ್ ಬೇಕಾಕವು, ಭಾಳಷ್ಟು ರನ್ ನೋಡಿಲ್ಲ ಅವರು. ಸೊ ನಮ್ಮ ಕೊಹ್ಲಿ ಸಾಹೇಬ್ರು ಹೊಳ್ಳಿ ಅದನ್ನ ಚೇಂಜ್ ಮಾಡ್ಲಿ ಅಂತ ಆಶಿಸ್ತೀವಿ. ಸ್ಪಿನ್ ಆಡುವಂಥ ನಮ್ಮ ಸ್ಪೆಷಲಿಸ್ಟ್ ಪಡಿಕಲ್ ಮತ್ತು ರಜತ್ ಪಾಟೀದಾರ್ ನಮ್ಮ ಕಡೆಯಿಂದ ಕೀ ಪ್ಲೇಯರ್ ಆಗ್ತಾರೆ. ಆ್ಯಂಡ್ ಹೋದ ಪಂದ್ಯದಾಗ ಒಂದು ಚೂರು ಹೆಚ್ಚು ಹೊಡಿಸ್ಕೊಂಡಿರುವಂಥ ಸುಯಶ್ ಶರ್ಮಾ ಅವ್ರನ್ನ ನಮ್ಮ ಕ್ಯಾಪ್ಟನ್ ಅವ್ರು ಬ್ಯಾಕ್ ಮಾಡಿದ್ರು. ಅಂದರೆ ನಮ್ಮ ಮೇನ್ ವಿಕೆಟ್ ಟೇಕಿಂಗ್ ಬೌಲರ್ ಅಂತೇಳಿ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ಒಳಗೆ ಹೇಳಿದ್ರು. ಸೊ ಅದರ ಅರ್ಥ ಅವ್ರು ಆಲ್ಮೋಸ್ಟ್ ಟೂರ್ನಮೆಂಟ್ ಆಡ್ತಾರಂತ ಒಂದು ಡಿಸೈಡ್ ಆಯಿತು. ಡ್ಯೂ ಇದ್ದ ಹೊತ್ನಾಗ ಸ್ಪಿನ್ನರಿಗೆ ತ್ರಾಸ ಆಗ್ತೈತಿ, ಲೆಗ್ ಸ್ಪಿನ್ನರ್ಗೆ ಅದಕ್ಕಿಂತ ತ್ರಾಸ ಆಗ್ತೈತಿ. ಯಾಕೆ ಆಗ್ತೈತಿ ಅಂದ್ರೆ ಅವ್ರು ಬಾಲನ್ನು ಟಾಸ್ ಮಾಡ್ತಾರೆ, ಆಫ್ ಸ್ಪಿನ್ನರ್ ಬಾಲನ್ನು ಒಗಿತಾರ. ಸ್ಟಿಲ್ ಅವ್ರನ್ನ ಒಂದು ಟ್ಯಾಲೆಂಟೆಡ್ ಪ್ಲೇಯರ್ ಥರ ನೋಡಕತ್ತಾರ, ಅವ್ರನ್ನ ಬೆಳೆಸ್ಬೋದು ನಮ್ಮ RCB. So back ಮಾಡಾಕತ್ತಾರ, ಅವ್ರು ಹೆಚ್ಚು ವಿಕೆಟ್ ತಗೊಳ್ಳುವಂಥ ಬೌಲರ್ ಆಗಿ ಹೊರಹೊಮ್ಮಲಿ ಈ ಸಲ ನಮ್ಮ RCB ಕಡೆಯಿಂದ. So batting line up as usual heavy strong ಐತಿ, ಅದಕ್ಕಿಂತನೂ ಹೆಚ್ಚು ಬೌಲಿಂಗ್ ಲೈನ್ ಅಪ್ ಐತಿ. ಇಲ್ಲಿ ಸ್ಲೋವರ್ ಡೆಲಿವರಿ ಭಾಳ ವರ್ಕ್ ಮಾಡೋದ್ರಿಂದ ಯಶ್ ದಯಾಲ್ ಮತ್ತು ಭುವನೇಶ್ವರ್ ಕುಮಾರ್ ಅವರು ಕೂಡ ಫಾಸ್ಟ್ ಬೌಲಿಂಗ್ನಾಗ ಒಂದು ಕೀ ಫ್ಯಾಕ್ಟರ್ ಆಗ್ತಾರೆ. ಹ್ಯಾಜಲ್ವುಡ್ ಅಂತೂ ಅವರು ಟೆಸ್ಟ್ ಬೌಲಿಂಗ್ ಲೈನಪ್ ಅನ್ನ ಫಾಲೋ ಮಾಡಕತ್ತಾರೆ 2020 ಒಳಗೆ. ಅದೊಂದು ಸ್ಪೆಷಲ್ ಇರ್ತೈತೆ ಅದು. ಟೆಸ್ಟ್ ಬೌಲಿಂಗ್ ಲೈನನ್ನು ಫಾಲೋ ಮಾಡಿ ವಿಕೆಟ್ ತೆಗಿತಾರೆ ಅಂದ್ರೆ ಬಾಲ್ ಡಿಸಿಪ್ಲಿನ್ ಬೇಕು ಅದಕ್ಕೆ ಹಾಕಾಕ. ಅಂತ ಒಬ್ಬ ಬಾಲರ್ ನಮಗೆ ಸಿಕ್ಕಾರ. ಆ್ಯಂಡ್ ಈ ಪಿಚ್ 160 ಮಟ ಒಂದು ಸ್ಪೋರ್ಟಿ ಪಿಚ್ ಅನ್ಬೋದು. ಇಲ್ಲಿ ಒಂಥರ ದನಕ್ಕೆ ಹೊಡೆದಂಗೆ ಹೊಡಿಯುವಂಥದ್ದು ಫ್ಲಾಟ್ ಪಿಚ್ಚು, ಸಿಮೆಂಟ್ ಪಿಚ್, ಹೈದರಾಬಾದ್ ಥರ ಪಿಚ್ ಇರಂಗಿಲ್ಲ. ಒಂದು ಸ್ಪೋರ್ಟಿ ಪಿಚ್. ಇಲ್ಲಿ ಟೆಕ್ನಿಕ್ಸು, ಟ್ಯಾಲೆಂಟು ಎಲ್ಲ ಕರೆಕ್ಟ್ ಇದ್ರೆ ಮಾತ್ರ ಇಲ್ಲಿ ಬ್ಯಾಟಿಂಗ್ ಚಲೋ ಆಡ್ತಾರೆ, ಬೌಲಿಂಗ್ನು ವಿಕೆಟ್ ಸಿಗ್ತೈತಿ. ಇದು ಪೂರ್ತಿ ಬೌಲಿಂಗ್ ಪಿಚ್ಚನಲ್ಲ, ಪೂರ್ತಿ ಬ್ಯಾಟಿಂಗ್ ಪಿಚ್ಚನಲ್ಲ. ಇದು ಬೌಲಿಂಗ್ ಪಿಚ್ಚು ಸೆಕೆಂಡ್ ಲೆಗ್ ಟೂರ್ನಮೆಂಟ್ನಾಗ ಬೌಲಿಂಗ್ ಪಿಚ್ ಆಗ್ಬೋದು ಸದ್ಯಕ್ಕೆ ಇದು. ಯಾಕಂದ್ರೆ ಇನ್ನೂ ಅಷ್ಟು ಬಿಸಿಲು ಕಾದಿಲ್ಲ ಅಲ್ಲಿ, ಅದಕ್ಕಾಗಿ ಇದನ್ನ ಒಂದು ನಾವು ಸ್ಪೋರ್ಟಿ ಪಿಚ್ ತರ ಅನ್ಕೋಬಹುದು. ಸೊ 160 ಮಟ ನೀವು ಪಾರ್ ಸ್ಕೋರ್ ಅನ್ಬೋದು. ಸೊ ಫಸ್ಟ್ ಬ್ಯಾಟಿಂಗ್ ಮಾಡಿದ್ರು ಡಿಪೆಂಡ್ ಮಾಡ್ಕೋಬೇಕಂದ್ರೆ ಐದರ್ ಟೀಮ್ ಅವರಾಗ್ಲಿ ಇವರಾಗ್ಲಿ 180 ಹೊಡೆದ್ರೆ ಡಿಪೆಂಡ್ ಮಾಡ್ಕೋಬಹುದು. ಸೊ 180 ಮಟ ಹೊಡೆದ್ರು, ಸಪೋಸ್ ಅವ್ರದ್ದು ಚೆನ್ನೈದವ್ರು ಫಸ್ಟ್ ಬ್ಯಾಟಿಂಗ್ ಮಾಡಿ 180 ಮಟ ಹೊಡೆದ್ರು ನಮ್ಮ ತಂಡ ಈಸಿಯಾಗಿ ಚೇಸ್ ಮಾಡ್ತೈತಿ. ಸೊ ಭುವನೇಶ್ವರ್ ಕುಮಾರ್ ಅವರೊಬ್ರು ಬಂದ್ರೆ ಸೊ ನಾವು ಒಂದು ಎಕ್ಸ್ಟ್ರಾ ಬ್ಯಾಟ್ಸ್ಮನ್ ಸಿಕ್ಕಂಗೆ ಆಕತಿ, 8-9 ಜನ ಬ್ಯಾಟ್ಸ್ಮನ್ ಆಗ್ತಾರೆ. ಸೊ ಈಸಿಯಾಗಿ ಚೇಸ್ ಮಾಡ್ಬೋದು ನಾವು. ಒಟ್ಟಿನಲ್ಲಿ ನಮ್ಮ ತಂಡ ಇಲ್ಲಿ ಗೆಲ್ಕೊಂಡ್ ಬರ್ತೈತಿ, ಒಳ್ಳೆ ಕಾನ್ಫಿಡೆನ್ಸ್ನಾಗೈತಿ. ಯಾಕಂದ್ರೆ ಅತಿ ಘಮಂಡಿ ಇದ್ದುವಂಥ ಟೀಮ್ KKR ಇದಕ್ಕಿಂತ ಸ್ಟ್ರಾಂಗ್ ಅಂತ ಪೇಪರ್ದಾಗಿತ್ತು, ಅದನ್ನೇ ನಾವು ಬಗ್ ಬಡ್ದು ಬಂದೀವಿ ಅಲ್ಲಿ. ಸೊ ಡೆಫಿನೆಟ್ಲಿ ನಾವು ಇದನ್ನ ಗೆದ್ದೇ ಗೆಲ್ತೀವಿ. ನಮ್ಮದು ಕಪ್ ಒಂದು ಲೋಡಿಂಗ್ ಆಗತ್ತಂತ ಹೇಳ್ಬೋದು. All the best RCB.